ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ. ಏನು ಅಂತಂದ್ರೆ, ಈ ಒಂದು ಮಲೆನಾಡ ಭಾಗದಲ್ಲಿ ತುಂಬಾನೇ ಹೈಪ್ ಕ್ರಿಯೇಟ್ ಮಾಡಿದ್ದ ಮತ್ತೊಂದು ಕಾಡಾನೆ ಸೀಗೆ ಗುಡ್ಡ ಇವತ್ತು ಕ್ಯಾಪ್ಚರ್ ಆಗಿದ್ದಾನೆ. ಸ್ನೇಹಿತರೆ, ಇದೇ ಒಂದು ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ಸ್ನೇಹಿತರೆ, ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಸೀಗೆ ಗುಡ್ಡ ಇದೊಂದು ಕಾಡಾನೆ. ಸೊ ಇದರ ವಯಸ್ಸಿನ ಬಗ್ಗೆ ಒಂದು ನಿಖರವಾಗಿರ್ತಕ್ಕಂಥ ಮಾಹಿತಿ ಅನ್ನೋದು ಇಲ್ಲ. ಯಾಕೆ ಅಂತಂದ್ರೆ ಇದೊಂದು ಕಾಡಾನೆ ಆಗಿರೋದ್ರಿಂದ ಸೊ ಯಾರು ಕೂಡ ಅಥೆಂಟಿಕ್ ಆಗಿ ಈ ಒಂದು ಆನೆಗೆ ಇಷ್ಟೇ ವಯಸ್ಸಾಗಿದೆ ಅಂತ ಯಾರು ಕೂಡ ಮೆನ್ಷನ್ ಮಾಡಿರೋದಿಲ್ಲ. ಸೊ ರೀಸನ್ ಇಂದ ಕೆಲವರು ಮೂವತ್ತು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾವುದು ಕೂಡ ಅಥೆಂಟಿಕ್ ಇರೋದಿಲ್ಲ. ಒಂದು ಕಡೆ ಅರಣ್ಯ ಇಲಾಖೆ ಪ್ರಾಪರ್ ಆಗಿರ್ತಕ್ಕಂಥ ಒಂದು ಪ್ಲಾನನ್ನು ಮಾಡ್ಕೊಂಡಿರುತ್ತದೆ, ಏನಾದರೂ ಮಾಡಿ ಇವತ್ತು ಸೀಗೆನ ಸೆರೆ ಹಿಡಿಲೇಬೇಕು ಅಂತ. ನೆನ್ನೆ ಎಸ್ಕೇಪ್ ಆಗಿರ್ತಾನೆ, ಸೊ ನೆನ್ನೆ ಥರ ಆಗೋದು ಬೇಡ ಅಂತ ಅದಕ್ಕೆ ನಮ್ಮ ಇ ಟಿ ಎಫ್ ಸಿಬ್ಬಂದಿ ಏನು ಮಾಡ್ತಾರೆ ಅಂತಂದರೆ ಈ ಒಂದು ಸೀಗೆಯನ್ನು ಟ್ರ್ಯಾಕ್ ಮಾಡ್ತಾರೆ, ಎಲ್ಲಿದ್ದಾನೆ, ಏನು ಮಾಡ್ತಾ ಇದ್ದಾನೆ, ಯಾವ ಫಾರೆಸ್ಟಲ್ಲಿ ಇದ್ದಾನೆ ಅಂತ. ಸೊ ಫೈನಲ್ ಆಗಿ ಸೀಗೆ ಈ ಒಂದು Sakaleshawar ದ ನೀಡಿಗೆರೆ ಅರಣ್ಯ ಪ್ರದೇಶದಲ್ಲಿರೋದು ಗೊತ್ತಾಗುತ್ತೆ. ಸೊ ಇಮಿಡಿಯೇಟ್ ಆಗಿ ನಮ್ಮ Abhimanyu ಆ್ಯಂಡ್ his team ಅಲ್ಲಿಗೆ ಬರ್ತಾರೆ. ಸೊ ಬಂದಿದ್ದು ಸ್ವಲ್ಪ ಟೈಮಲ್ಲೇ ಸೊ ಡಾಟ್ ಆಗುತ್ತೆ. ನಂತರ ಸೊ ಅಭಿಮನ್ಯು ಈ ಸೀಗೆಯನ್ನ ಸೆರೆ ಹಿಡಿತಾನೆ. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ನೀಡ್ತೀನಿ. ಸ್ನೇಹಿತರೆ, ಈ ಒಂದು ಸೀಗೆ ಗುಡ್ಡ ಅಂತಕ್ಕಂಥದ್ದು ಈ ಮಲೆನಾಡು ಭಾಗದಲ್ಲಿ ತುಂಬಾನೇ ಹೈಪ್ ಕ್ರಿಯೇಟ್ ಮಾಡಿರ್ತದೆ. ಯಾಕೆ ಅಂತಂದ್ರೆ ಎರಡು ಕಾರಣಗಳಿದೆ. ಸೊ ಒಂದು, ಇವನು ಭೀಮನ ಶಿಷ್ಯ. ಸೊ ನಮ್ಮ ಏರಿಯಾದಲ್ಲಿ ಯಾರಾದ್ರೂ ತುಂಬಾ ಪವರ್ಫುಲ್ ಆಗಿದ್ರೆ ಅವನ ಹಿಂದೆ ಯಾರು ಓಡಾಡ್ತಾ ಇರ್ತಾರೆ ಅವ್ರಿಗೂ ಕೂಡ ಅಷ್ಟೇ ಮರ್ಯಾದೆ ಅನ್ನೋದು ಇರುತ್ತೆ. ಅದೇ ತರ ಈ ಒಂದು ಸೀಗೆ ಗುಡ್ಡಗೂ ಕೂಡ ಆ ಏರಿಯಾದಲ್ಲಿ ಒಳ್ಳೆಯ ರೆಪ್ಯುಟೇಷನ್ ಅನ್ನೋದು ಇರ್ತದೆ. ಮತ್ತೊಂದು ಕಾರಣ ಏನು ಅಂತಂದ್ರೆ, ಈ ಸೀಗೆ ಗುಡ್ಡ ತನ್ನ ಗುರುವಿಗೆ ಹೊಡೆದಿರ್ತಾನೆ. ಸೊ ಇದರ ಅರ್ಥ ಏನು ಅಂತಂದ್ರೆ, ಒಂದು ಏಳೆಂಟು ತಿಂಗಳ ಹಿಂದೆ ಈ ಒಂದು ಸೀಗೆಗೆ ಮದ ಬಂದಾಗ ಇವನು ಭೀಮನ ಮೇಲೆ ಅಟ್ಯಾಕ್ ಮಾಡಿರ್ತಾನೆ. ಸೊ ಈ ರೀಸನ್ ಇಂದ ಏನಪ್ಪಾ ಅಂತಂದ್ರೆ, ಈ ಸೀಗೆ ಅಂತಕ್ಕಂಥದ್ದು ಸಿಕ್ಕಾಪಟ್ಟೆ ಫೇಮಸ್. ಯಾಕೆ ಅಂತಂದ್ರೆ, ನಾವು ಯಾವಾಗಾದ್ರೂ ನಂಬರ್ ಒನ್ ಆಗ್ಬೇಕು ಅಂತಂದ್ರೆ ನಂಬರ್ ಒನ್ ಅಲ್ಲಿರೋನ್ಗೆ ಹೊಡಿಬೇಕು, ಹಾಗೆ ನಾವು ನಂಬರ್ ಒನ್ ಆಗ್ತೀವಿ. ಸೇಮ್ ಇದೇ ಒಂದು ಸ್ಟ್ರಾಟಜಿಯನ್ನ ಸೀಗೆ ಫಾಲೋ ಮಾಡ್ದ. ಸೊ ಭೀಮನಿಗೆ ಹೊಡೆದ, ಅಲ್ಲಿಂದ ಈ ಒಂದು ಸೀಗೆ ಒಂದು ರೆಪ್ಯುಟೇಷನ್ ಅನ್ನೋದು ಎಲ್ಲ ಕಡೆನೂ ಕೂಡ ಸ್ಪ್ರೆಡ್ ಆಯಿತು.
ಇದಾದ್ಮೇಲೆ ಮತ್ತೆ ಈ ಒಂದು ಸೀಗೆ ಹಾಗೆ ಭೀಮನ ನಡುವೆ ಒಂದು ಕ್ಲೋಸ್ ಫ್ರೆಂಡ್ಶಿಪ್ ಅನ್ನೋದು ಟರ್ನ್ ಆಗುತ್ತೆ. ಮತ್ತೆ ಸೊ bheema ಸೀಗೆಯ ಮೇಲೆ ಅಟ್ಯಾಕ್ ಮಾಡಿ ರಿವೆಂಜ್ ತಗೊಂಡ ಅಂತ ಹೇಳಕ್ಕಾಗೋದಿಲ್ಲ. ಸೊ ಅಲ್ಲಿಂದ ಸೊ bheema ಮತ್ತೆ ಸೀಗೆ ಇಬ್ರು ಕೂಡ ಸೆಪ್ರೇಟ್ ಆಗ್ತಾರೆ. ಸೊ ನಮ್ಮ ಅರಣ್ಯ ಇಲಾಖೆಗೆ ಇದೇ ಬೇಕಾಗಿತ್ತು. ಸೊ ಇಬ್ಬರು ಅಟ್ ಎ ಟೈಮ್ ಇದ್ದಾಗ ಯಾವುದೇ ಕಾರಣಕ್ಕೂ ಹಿಡಿಯೋದಕ್ಕೆ ಆಗಲಿಲ್ಲ, ಆಗೋದು ಇಲ್ಲ. ಯಾವಾಗ ನಮ್ಮ ಸೀಗೆ ಭೀಮನಿಂದ ಸೆಪ್ರೇಟ್ ಆದ್ನೋ ಅಲ್ಲಿಂದ ಇವನ ಗ್ರಾಚಾರ ಅನ್ನೋದು ಸ್ಟಾರ್ಟ್ ಆಯಿತು. ಸ್ನೇಹಿತರೆ, ಈ ಒಂದು ಕ್ಯಾಪ್ಚರಿಂಗ್ ಆಪರೇಷನ್ ಅನ್ನೋದು ನಿನ್ನೆನೇ ಪ್ಲಾನ್ ಆಗಿತ್ತು. ಆದರೆ ಸೊ ಈ ಸೀಗೆ ಇರ್ತಕ್ಕಂಥ ಒಂದು ಪ್ಲೇಸ್ಗೆ ನಮ್ಮ ಸಾಕಾನೆಗಳು ಹೋದಾಗ ಹಾಗೆ ಅಭಿಮನ್ಯು ಮದದಲ್ಲಿದ್ದ. ಸೊ ಈ ರೀಸನಿಂದ ಏನಾಗುತ್ತೆ ಅಂತಂದ್ರೆ ಸೀಗೆ ಅಲ್ಲಿಂದ ಎಸ್ಕೇಪ್ ಆಗಿದ್ದ. ಕೊನೆಗೂ ಸೊ ಇವತ್ತೇನಾದ್ರೂ ಮಾಡಿ ಈ ಸೀಗೆನ ಕ್ಯಾಪ್ಚರ್ ಮಾಡಲೇಬೇಕು ಅಂತ ಪ್ಲಾನ್ ಮಾಡಿಕೊಂಡು ನಮ್ಮ ಡಿಪಾರ್ಟ್ಮೆಂಟ್ ಸೊ ಫೈನಲ್ ಆಗಿ ನಮ್ಮ ಅಭಿಮನ್ಯುವಿನ ನೇತೃತ್ವದಲ್ಲಿ ಸೊ ಕ್ಯಾಪ್ಚರ್ ಮಾಡಿದ್ದಾರೆ. ಸ್ನೇಹಿತರೆ, ಈ ಕ್ಯಾಪ್ಚರಿಂಗ್ ಆಪರೇಷನ್ ಅಂತಕ್ಕಂಥದ್ದು ನಾರ್ಮಲ್, ಬಟ್ ನಾನು ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ ಸೀಗೆದು ಒಂದು ಪರ್ಸನಾಲಿಟಿ ಅಂತ ನಾವು ನೋಡೋದಾದ್ರೆ ಸೊ ಇವನು ಹತ್ತಿರ ಹತ್ತಿರ ಭೀಮನಷ್ಟು ಎತ್ತರ ಇದ್ದಾನೆ ಅಂತಕ್ಕಂಥದ್ದು ಸೊ ವಿಜುವಲ್ಸ್ ಇಂದ ಗೊತ್ತಾಗ್ತಿರ್ತಕ್ಕಂಥದ್ದು. ಸೊ ಮೇ ಬಿ ಇವನಿಗೆ ವಯಸ್ಸಿನ ತುಂಬ ಕಡಿಮೆ ಇದೆ. ಇವನನ್ನು ಸಹ ಇವನನ್ನು ಸಹ ಕ್ಯಾಪ್ಚರ್ ಮಾಡಿಕೊಂಡು ಯಾವುದಾದ್ರೂ ಒಳ್ಳೆ ಕ್ಯಾಂಪ್ಗೆ ತಗೊಂಡೋಗಿಬಿಟ್ಟು ಅಲ್ಲಿ ಟ್ರೈನಿಂಗ್ ಮಾಡಿದ್ರೆ ಭವಿಷ್ಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾನೆ ಒಳ್ಳೆ ಆನೆ ಹಾಗೆ ಆಗ್ತಾನೆ. ಇವನ ದಂತಗಳು ಒಂಥರ ಈ ರೇಂಜಲ್ಲಿದೆ. ಸೊ ಈ ರೇಂಜಲ್ಲಿ ಇರೋದ್ರಿಂದ ಮೇ ಬಿ ಇವನು ಕೂಡ ಒಳ್ಳೆ ಆನೆ ಆಗೋದ್ರಲ್ಲಿ ಯಾವುದೇ ಒಂದು ಡೌಟ್ ಅನ್ನೋದು ಇರೋದಿಲ್ಲ. ಸ್ನೇಹಿತರೆ, ಸೊ ಒನ್ಸ್ ಅಗೇನ್ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಆ್ಯಂಡ್ his ಟೀಮ್ಗೆ ಸೊ ನಾನು ಕಂಗ್ರಾಟ್ಸ್ ಹೇಳ್ತಾ ಇಲ್ಲಿಗೆ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಸೀಗೆ ಬಗ್ಗೆ ಕಂಪ್ಲೀಟ್ ಅಪ್ಡೇಟ್ಸನ್ನು ಮುಂಬರುವ ವಿಡಿಯೋದಲ್ಲಿ ನೀಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.